ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. So ಇವತ್ತಿನ ವ್ಲಾಗ್ ಏನಂದ್ರೆ, ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ, UNBOXING BIRTHDAY GIFTS ಅಂತ. ಇವತ್ತು ನನ್ನ ಬರ್ಡೇ ಗೈಸ್. ಸೊ ಇಷ್ಟೇ ಇದೆ ಬರ್ಡೇ ಗಿಫ್ಟ್ಸ್, ಇಷ್ಟೆಲ್ಲ ಬಂದಿದೆ. ಸೊ ಅದನ್ನ ಅನ್ಬಾಕ್ಸ್ ಮಾಡೋಣ. ಸೊ ತಡ ಮಾಡೋದು ಬೇಡ, let's open this. ನಮ್ಮ ಅತ್ತಿಗೆ ಕೊಟ್ಟಿರೋದು, ಅತ್ತಿಗೆ ಫ್ರೆಂಡು ಕಸಿನು ಎಲ್ಲ ಅವರೇ ನಮಗೆ. ಸೊ ಇದು ಲೀಫ್ ಆರ್ಟು, ಇದು ನಂದು ಮತ್ತೆ ನಮ್ಮ ಅತ್ತಿಗೆಯವ್ರದ್ದು ಫೋಟೋ ಇದೆ ಗೈಸ್. ಸಕ್ಕತ್ತಾಗಿದೆ. Thank you. Unexpected ಹೆಂಗ್ ಮಾಡಿಸಿದ್ರಿ ಇದನ್ನ, ತುಂಬಾ ಚೆನ್ನಾಗಿದೆ, ಮಸ್ತ್. Thank you, thank you. ಇದು ಇದು ಡ್ರೆಸ್ಸನ್ನು ನಮ್ಮ ಅತ್ತಿಗೆನೆ ಕೊಡ್ಸಿರೋದು. ಈ ಒಂದು ಡ್ರೆಸ್
Soda. Soda.
ಮಸ್ತ್. Thank you, thank you,
Hello.
thank you. ಚೆನ್ನಾಗಿದೆ. Thank you. ಇಂకొకటి అది ಇದು ಇನ್ನೊಂದು ಬ್ರೇಸ್ಲೆಟು. ಈ ಬ್ರೇಸ್ಲೆಟನ್ನು ಅವರೇ ಕೊಡ್ಸಿರೋದು. Silver silver bracelet guys. ಇವತ್ತು ಫುಲ್ ನಾನು ಒಂಥರ ಸಿಲ್ವರ್ ಗರ್ಲ್ ಹಾಕ್ಬಿಡ್ತೀನಿ. ಸಿಕ್ಕಾಪಟ್ಟೆ ಸಿಲ್ವರ್ ಐಟಮ್ಸ್ ಬಂದಿದೆ. ಓಪನ್ ಮಾಡೋಣ. ಚೆನ್ನಾಗಿದೆ, ಸಕ್ಕತ್ತಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು. Thank you guys. ಈ ಗಿಫ್ಟ್ ಬಂದು ನಮ್ಮ ಸೆಕೆಂಡ್ ಸಿಸ್ಟರ್ ಕೊಟ್ಟಿರೋದು. ಪೆಂಡೆಂಟ್ ಚೈನು ಸಕ್ಕತ್ತಾಗಿದೆ. Thank you, thank you, thank you. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಇದೊಂದು ಗಿಫ್ಟು. ನೆಕ್ಸ್ಟು ಅವಳೇನೇ ಟ್ರೈಪಾಡ್ ಟ್ರೈಪಾಡ್ ಟ್ರೈ ಸಾರಿ ಇದು ಸೆಲ್ಫಿ ಸ್ಟಿಕ್ಕು ಚೆನ್ನಾಗಿದೆ. ಸೊ ಇದು second gift. And third gift ಏನಿದು? ಬ್ರೇ ಬ್ರೇಸ್ಲೆಟಾ? ಇದು ಓಪನ್ ಮಾಡೋದು ಸಿಸರ್ ಓಪನ್ ಆಯ್ತು.
ಓ, ಬ್ರೇಸ್ಲೆಟಾ? ಚೆನ್ನಾಗಿದೆ, ಸಕ್ಕತ್ತಾಗಿದೆ. Thank you. ಇದು ಪಾಪು ಅಂತ, ನನ್ನ ಮನೇಲಿ ಎಲ್ಲರೂ ಪಾಪು ಅಂತಾನೆ ಕರೆಯೋದು. And this is my favourite panda. ಚೆನ್ನಾಗಿದೆ, cute cute cute. Thank you. And ಇದು ಥರ್ಡ್ ಗಿಫ್ಟು. ಆ್ಯಂಡ್ ಇವಾಗ ನಾನು ಇಲ್ಲಿ ವೇರ್ ಮಾಡ್ತಿರೋ ಮಾಡಿರೋ ಡ್ರೆಸ್ಸು ಸಹನು ಗಿಫ್ಟು ಎಲ್ಲ ಅವಳೇ ಕೊಟ್ಟಿರೋದು ಗೈಸ್. ನನಗೆ ಗೊತ್ತಿಲ್ದಿರೋ ಸರ್ಪ್ರೈಸ್ ಆಗಿ ನನ್ನ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಇದನ್ನ ಡೆಕೋರೇಷನ್ ಮಾಡಿರೋದು. Thank you, thank you, thank you. ಸಕ್ಕತ್ತಾಗಿ ಗೈಸ್.
ಒನ್.
ಇಷ್ಟು ಗಿಫ್ಟು ನಮ್ಮ ಫಸ್ಟ್ ಅಕ್ಕ ಕೊಟ್ಟಿರೋದು. ಚೆನ್ನಾಗಿದೆ. ಗೋಲ್ಡ್ ಗೈಸ್, ಗೋಲ್ಡ್ ಗೋಲ್ಡ್. ವಾ, side earrings, gold side earrings, ಮಸ್ತು. Thank you. ಇದು ಸೆಕೆಂಡ್ ಗಿಫ್ಟು. ಒಂದು ಸಿಲ್ವರ್ ಸೆಟ್ಟು, ಇನ್ನೊಂದು ಕಾಪರ್ ಕಲರ್ ಸೆಟ್ಟು. ಎರಡು ಚೆನ್ನಾಗಿದೆ, ಮಸ್ತ್. Thank you. And ಇದು ಬ್ಯೂಟಿಫುಲ್ ಕುರ್ತಾ ಸೆಟ್, ಚೆನ್ನಾಗಿದೆ. ಎಲ್ಲ ನನ್ನ ವಿಶ್ ಲಿಸ್ಟಲ್ಲಿ ಇರೋದೇ ಕೊಟ್ಟಿದ್ದಾರೆ. So blessed.
ಯಾರಿಗಾರು ಹೇಳುತ್ತೆ ಅದಕ್ಕೆ.
Thank you, thank you. ಸಕ್ಕತ್ತಾಗಿದೆ, thank you. ಇದು ಇದ್ರ ಜೊತೆಗೆ ಪ್ಯಾಂಟ್, ಪ್ಯಾಂಟ್ ಪ್ಲಾಜೋ ಪ್ಯಾಂಟ್ ಚೆನ್ನಾಗಿದೆ. Thank you. ಇದು ಇದು ಮತ್ತೆ ಫೋರ್ತ್ ಗಿಫ್ಟ್ ಗೈಸ್. ಜಾಕೆಟ್ ಮಸ್ತ್. Thank you guys. ಈ ಗಿಫ್ಟು ಬಂದ್ಬಿಟ್ಟು ಅರ್ನಾಕ ಅಂತ ನಮ್ಮ ಅಕ್ಕ ಅವರ ಬೆಸ್ಟ್ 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 ಫ್ರೆಂಡ್ ಈ ಗಿಫ್ಟ್ ಮಾಡಿರೋದು. ಬ್ಯೂಟಿಫುಲ್ ಆಗಿರೋ ಸಿಲ್ವರ್ ಜ್ಯುವೆಲರಿ ಇದು, ಇಯರಿಂಗ್ಸು ಸಕ್ಕದಾಗಿದೆ and so pretty. Thank you, thank you so much ಅರ್ನಾಕ. ಈ ಮೂರು ಗಿಫ್ಟ್ ಬಂದ್ಬಿಟ್ಟು ಕಲಾಕ ಅಂತ ಕೊಟ್ಟು ಅವ್ರು ಕೊಟ್ಟಿರೋದು. First silver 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 ring guys, ring ಕಾಣಿಸ್ತಾ? ವಾವ್, ಸಕ್ಕದಾಗಿದೆ. ಡೈಮಂಡ್ ಥರ ಇದೆ, ಡೈಮಂಡ್ ಡೈಮಂಡ್ ಚೆನ್ನಾಗಿದೆ. Thank you.
ಅಂತ ಮಾತಾಡ್ತಾರೆ. ಇದೊಂದು ನೆಕ್ಸ್ಟ್ ಸೆಕೆಂಡ್ ಗಿಫ್ಟು ಡ್ರೆಸ್ಸು ಚೆನ್ನಾಗಿದೆ, thank you. ಮೇಲೆ ಸೂಪರ್, thank you, ಸಕ್ಕದಾಗಿದೆ, thank you, ಮಸ್ತ್ ಮಸ್ತ್, thank you thank you. Guys, ಇದು ನಮ್ಮ ಮಾವ ಕೊಟ್ಟಿರೋದು ಡ್ರೆಸ್ ಡ್ರೆಸ್ ಫುಲ್ ಡ್ರೆಸ್ಸಸ್. ಇನ್ನೊಂದು ವರ್ಷ ನಾನು ಡ್ರೆಸ್ಸಸ್ ಪರ್ಚೇಸ್ ಮಾಡಂಗೆ ಇಲ್ಲ, ಬರೀ ಡ್ರೆಸ್ಸಸ್ ಡ್ರೆಸ್ ಚೆನ್ನಾಗಿದೆ. Thank you Venky, thank you, ಚೆನ್ನಾಗಿದೆ, ಸೂಪರ್. ಗೈಸ್, ಈ ಗಿಫ್ಟು ಬಂದು ಮೇರಾ ಮದರ್ ಇಂಡಿಯಾ ಅವರು ಕೊಡಿಸಿರೋದು. ಇಲ್ಲಿ ಇಲ್ಲ ಫಳ ಫಳ ಅಂತ ಸೌಂಡ್ ಬರ್ತೈತೆ. ವಾವ್, ಸಕ್ಕತ್ತಾಗಿದೆ.
ಮಂಗೆ.
Thank you ಅಮ್ಮ, thank you thank you. Guys, ಇದು ಇನ್ನೊಬ್ಬರು ನಮ್ಮ ಅತ್ತಿಗೆ ಕೊಟ್ಟಿರೋದು ಸ್ಯಾರಿ. Thank you Radha ಅತ್ತಿಗೆ, thank you, ಸಕ್ಕತ್ತಾಗಿದೆ ಸ್ಯಾರಿ, thank you. Guys, ಈ ಗಿಫ್ಟು ಬಂದು ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ ಅವನು ಅವನು ಕೊಟ್ಟು ಕಳಿಸಿರೋಂಥ ಗಿಫ್ಟ್ ಇದು. ಆ್ಯಂಡ್ ಅವನ ಎಫರ್ಟ್ಸ್ಗೆ ನಾನು ತುಂಬ ಅಂದರೆ ತುಂಬ thank you. ಯಾಕೆ ಅಂದರೆ ನಮ್ಮ ಅಕ್ಕನ ಕಾಂಟ್ಯಾಕ್ಟ್ ನಂಬರ್ ಸಹ ಇಲ್ಲ ಅವನ ಹತ್ರ, ನಮ್ಮ ಮನೆಯದು ನಂದು ಬಿಟ್ಟು. ನಮ್ಮ ಅಕ್ಕನ ಇನ್ಸ್ಟಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವಳ ಹತ್ರ ಕಾನ್ವರ್ಸೇಷನ್ ಮುಗಿಸ್ಕೊಂಡು ಈ ಗಿಫ್ಟ್ನ ನನಗೆ ಕೊಟ್ಟು ಕಳಿಸಿದ್ದಾನೆ. Thank you so much ಗೆಳೆಯ. ಸೊ ಈ ಬ್ಯೂಟಿಫುಲ್ ಆದಂಥ ಸಿಲ್ವರ್ ಚೈನ್ ಒಂದು, thank you ಇದು. ಮತ್ತು ಇನ್ನೊಂದು ಸ್ಯಾರಿ ಕೊಡಿಸಿದ್ದಾನೆ. Thank you, thank you so much. ಅಲ್ಲಿ ಗಿಫ್ಟ್ಸ್ ಎಲ್ಲ ಅನ್ಬಾಕ್ಸ್ ಮಾಡಿ ಆ್ಯಂಡ್ ಮತ್ತೆ ನೋಡಿ ಚೆಕ್ ಮಾಡಿ ಮತ್ತೆ ನಾನು ಪ್ಯಾಕ್ ಮಾಡಿ ಎಲ್ಲ ಸೇಫಾಗಿ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಯಾರೆಲ್ಲ ನನಗೆ ವಿಶಸ್ ಕಳಿಸಿದ್ದೀರಾ ವಾಟ್ಸಪ್ಪಲ್ಲಿ, ಇನ್ಸ್ಟಾದಲ್ಲಿ ಆ್ಯಂಡ್ ಕಾಲ್ ಮಾಡಿ ಮೆಸೇಜಸ್ಸು ಪ್ರತಿಯೊಂದು ಎಲ್ರಿಗೂ ತುಂಬ ಅಂದರೆ ತುಂಬ thank you. And gifts ಯಾರೆಲ್ಲ ಕೊಟ್ಟಿದ್ದೀರಾ ತುಂಬ ಅಂದರೆ ತುಂಬ thank you. And ಎಲ್ಲ ಗಿಫ್ಟ್ಸು ಸಕ್ಕತ್ತಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನನ್ನ ಬ್ಲಾಗಲ್ಲಿ ಬರೀ ನಾನು ಅನ್ಬಾಕ್ಸಿಂಗ್ ಗಿಫ್ಟ್ಸ್ ಮಾತ್ರ ಮಾಡಿರೋದು ಬರ್ಡೇದು. ಆ್ಯಂಡ್ ಇನ್ನೊಂದು ಚಾನೆಲಲ್ಲಿ ನನ್ನ ಬರ್ಡೇ ಸೆಲೆಬ್ರೇಷನ್ ವೀಡಿಯೋ ಹಾಕಿರ್ತಾರೆ. ಚಾನೆಲ್ ಹೆಸರು ಬಂದು Kala Srinath V M V ನಾನು ಲಿಂಕ್ ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೀನಿ. ಸೊ ದಯವಿಟ್ಟು ಹೋಗಿ ಚೆಕ್ ಮಾಡಿ, ಯಾವ ಥರ ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ ನನ್ನ ಸಿಸ್ಟರ್ಸ್ ಅಂತ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. So yeah, thank you so much for watching. You all take care. I love.